ಹೋರಿ ಹಬ್ಬ ಬಂದರೆ ನಮ್ಮ ಹುಡುಗರು ಒಂದೇ ಒಂದು ಮಾತು ಹೇಳ್ತಾರೆ, ಅದೇನು ಗೊತ್ತಾ ಫ್ರೆಂಡ್ಸ್? ನಾನು ಇವಾಗ ಕುಪ್ಟೂರು ಹಬ್ಬ ನೋಡೋಕೆ ಹೋಗ್ತಾ ಇದ್ದೀನಿ. ನೋಡೋಣ, ಹಬ್ಬ ಜೋರಿದೆ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು, ಮತ್ತು ನನಗೆ ಕಾಲ್ ಮಾಡಿ ಕೂಡ ಕರೆದ್ರು. ಹಂಗಾಗಿ ನಾನು ಇವಾಗ ಕುಪ್ಟೂರು ಹಬ್ಬಕ್ಕೆ ಬಂದಿದ್ದೀನಿ. ನನ್ನ ಫ್ರೆಂಡ್ಸ್ ಜೊತೆ ನಾನು ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ ಮುಂದೆ ಯಾವ ಥರ ಇದೆ ಹಬ್ಬ, ಏನು ಪ್ರತಿಯೊಂದು ನಾವು ತಿಳ್ಕೊಳ್ಳೋಣ. ಅಲ್ಲಿ ಯಾವ ಥರ ಎಲ್ಲ ಹೋರಿಗಳು ಬಂದಿದ್ದಾವೆ, ಆ ಕಡೆ ಯಾವ ಥರ ಇದೆ, ಓಕೆ, ಈ ಥರ ಪ್ರತಿಯೊಂದು ತಿಳ್ಕೊಬೇಕಂತ ಅಂದರೆ ಚಾನಲ್ಗೆ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ನ ಮಾಡಿ. ಇವಾಗ ನಾವು ಆ ಕಡೆಗೆ ರೆಡಿ ಆಗೋಣ ಫ್ರೆಂಡ್ಸ್. ವಿಡಿಯೋನ ಶೇರ್ ಮಾಡಿ.
ಹಿಂಗಿದ್ದೆ ನಮ್ಮ ಪಾಪ ಅದ್ನ ಹಿಂಗಂತ
ಅಲ್ರಿ ಅಲ್ಲ ಹೋರಿ ಮಾತ್ರ 300
ಊಟ ಹಿಂಗನ ಟಿವಿ ಅದ.
ನಾವ್ ಹಿಂಗ ಒಂದ್ ವಿಡಿಯೋ ಮಾಡ್ಕೊಂಡ್
ಫ್ರೆಂಡ್ಸ್, ಅಣ್ಣ ಎಷ್ಟು ಬ್ರಿಲಿಯಂಟ್ ಅಂದರೆ ಎರಡು ಅಂಗಡಿಗಳು ಬಂದಿದ್ವು, ಓಕೆನಾ? ಅಂದರೆ ಇವು ಬೂಟಿನೂ ಶೂಗಳಿಗೂ ಎರಡು ಅಂಗಡಿ ಬಂದಿದ್ವು. ಯಾಕಂತಂದರೆ ಈ ಟೈಮಲ್ಲಿ ಶೂ ಬೇಗ ಮಾರ್ಬೋದು. ಮಾರ್ಕೆಟಿಂಗ್ ಯಾವ ಥರ ಚಾಯ್ಸ್ ಮಾಡ್ಕೊಂಡಿದ್ದಾರೆ ನೋಡಿ ಅವರು. ಈ ಥರ ಮಾಡಿದರೆ ಬೇಗ ಸೆಲ್ ಆಗ್ತವೆ, ಓಕೆನಾ? ಯಾಕಂದರೆ ಇವಾಗ ಓರಿ ಹಿಡಿತಗಾರರು ಇವಾಗ ಶೂ ಇಲ್ದಂಗೆ ಮರ್ತು ಬಂದುಬಿಡ್ತಾರೆ, ಇವಾಗ ಶೂ ಹರ್ಕೊತಾರೆ, ಈ ಥರ ಪ್ರಾಬ್ಲಮ್ಸಿಂದ ಶೂಗಳನ್ನು ತೊಗೊತಾರೆ. ಹಂಗಾಗಿ ಈ ಥರ ಐಡಿಯಾ ಮಾಡಿದ್ದಾರೆ. ಇಲ್ಲಿ ಮಾತಾಡೋಣ ಅಂತಂದರೆ ಗಿಜಿ ಬಿಸಿ ಗಿಜಿ ಬಿಸಿ ಸೌಂಡ್ ಜಾಸ್ತಿ, ಸಿಕ್ಕಾಪಟ್ಟೆ ಊರುಗಳು ಬಂದಿದ್ವು, ಜನ ಸಿಕ್ಕಾಪಟ್ಟೆ, ಹಂಗಾಗಿ ಸೌಂಡ್ ಜಾಸ್ತಿ, ನಂಗೆ ಮಾತಾಡೋಕೆ ಆಗ್ತಾ ಇಲ್ಲ ಗೈಸ್. ಟ್ರೈ ಮಾಡೋಣ.
ಈಗ ಮತ್ತ ಹೋಗಿ ಹಾಕ್ಬೇಕನ ಅವ್ರಿಗೆ.
ಇಂಟರ್ವ್ಯೂ ಮಾಡಕ
ಅಲ್ರಿ ಹಂದಿ ಬಲಿ ಯಾಕೆ ಬಿಟ್ಟು ಹೊಂಟ್ರಿ?
ನಾನಾ ಕರ್ದದ್ದ ಅವ್ರನ್ನ.
ಹಂದಿ ಬಲಿ ಯಾಕೆ?
ಹೋರಿ ಹಿಡಿಯೋದ್ ಮುಗಿತಣ, ನೆಕ್ಸ್ಟ್ ರೌಂಡಿಗೆ ಪಟ.
ನೀಗ ಆ ಕಡೆ ನಿಲ್ದಕ್ಕೆ ಹೋಗಿ ಈಗ ನೀನ್ ಮಂಜ
ಬರ್ರಿ ಬರ್ರಿ ನೀವು. ಅಲ್ಲಿ ನೋಡಲ್ಲ, ಏ ಟೋಕ್ರಿಯ ನೋಡ.
ನಡಿಲೇ ನಡೆ. ಹೆಂಗೈತಿ ಎಲ್ಲಿ ಡಾನ್?
ರಾಜ, ನಾವ್ ಅಲ್ಲಿ ಓಡಿ ಓಡಿ ಹೋಗ್ಕೊಂತ
ಹಾ ಹಾ ಅದಲ್ಲ ಹೋರಿ ನಮ್ದು.
ಹಣ್ಮುಖ ಡಾನ್ ಅನ್ಕೊಂಡ್ವಿ.
ಫ್ರೆಂಡ್ಸ್ ಎಲ್ಲಿ ಹೋಗ್ತಾ ಇದೆ ನೋಡಿ ಇವಾಗ. ಬಾರ್ಲಿ ಮಂಜ ಬರ್ತಾನ. ಕುಕ್ಕಡ್ಡಿ ಹಬ್ಬ ಸಿಕ್ಕಾಪಟ್ಟೆ ಜನ ಇದೆ ಫ್ರೆಂಡ್ಸ್. ಜನ ಅಂತೂ ಸಿಕ್ಕಾಪಟ್ಟೆ, ಹೋರಿ ಕೂಡ ಸಿಕ್ಕಾಪಟ್ಟೆ. ಇವತ್ತೆಷ್ಟು ಹೋರಿ ಹಿಡಿತಿ?
ನಾ ಹೋರಿ ಹಿಡಿಯಾರಲ್ರಿಪ್ಪ, ಹೋರಿ ಹಿಡ್ದಾಕ್ ಬಂದೇವಿ.
ಇಲ್ಲಿ ನೋಡಿ ಓರಿ ಪಾಳೆ ನಿಂತಿದ್ದಾವೆ. ಅಕಸ್ಮಾತ್ ಏನಾದರೂ ಇಲ್ಲಿ ಗುದ್ದಾಟ ಮಾಡಿದ್ವು ಅಂತಂದರೆ ಇಲ್ಲಿ ನಿಂತಿರೋರೆಲ್ಲ ಕಲಕ್ಕೆ ಬಿದ್ದುಬಿಡ್ತಾರೆ. ಎಷ್ಟು ಗ್ಯಾಪ್ ಇದೆ ನೋಡಿ ಇಲ್ಲಿ. ತುಂಬ ಒಂದು 500 ಮೇಲೆ ಓರಿ ಸೇರಿದ್ವು ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಪಿ ಪಿ ಓರಿಗಳು ಕೂಡ ಸಿಕ್ಕಾಪಟ್ಟೆ ಸೇರಿದ್ವು ಫ್ರೆಂಡ್ಸ್. ನೋಡಿ ಪಿ ಪಿ ಓರಿ ಎಷ್ಟು ಕಾಣ್ತಾ ಇದ್ದಾವೆ ಇಲ್ಲಿ ಅಂತ. ಒಂದು ಸೈಡ್ ಪಿ ಪಿ ಓರಿನೇ ಇದ್ವು ನಾನು ಇಲ್ಲಿ ಬಂದಾಗ. ನೋಡಿ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ.
ನಾನು ಸ್ವಲ್ಪ ಲೇಟಾಗಿ ಬಂದೆ, ಹಂಗಾಗಿ ನನಗೆ ಅಗಸೆ ಒಳಗೆ ಹೋಗೋಕ್ಕಾಗ್ತಿಲ್ಲ, ಯಾಕಂದರೆ ತುಂಬ ಜನ ಸೇರಿಬಿಟ್ಟಿದ್ದಾರೆ. ಹಂಗಾಗಿ ನಾನು ಇಲ್ಲಿ ನೋಡ್ಬೋದು ಪಾಳೆ ಹಚ್ಚಿದಾರಲ್ವ ಊರಿನ, ಪ್ರತಿಯೊಂದು ನಿಮಗೆ ತೋರಿಸ್ತೀನಿ ನೋಡಿ. ಇದು ಯಾವ ಥರ ಇದೆ ಚಿಕ್ಕದು ಹೋರಿ. ಓಕೆ, ಈ ಥರ ಹೋರಿಗಳು ನುಸ್ಕೊಂಡು ಹೋಗೋದೇ ಗೊತ್ತಾಗಲ್ಲ ಯಾವ ಥರ ಹೋಗ್ಬಿಡ್ತಾವಂತ. ಓಕೆ, ಮತ್ತು ನೋಡ್ಬೋದು ನೀವು ಸಿಕ್ಕಾಪಟ್ಟೆ ಹೋರಿಗಳು ಸೇರಿದಾವೆ. ನಾನು ನಿಮಗೆ ತೋರಿಸ್ಬೇಕು ಇವಾಗ ಅಂತ ಅಂದ್ಕೊಂಡು ಇವಾಗ ಅಗಸಿ ಅಂತಲ್ಲಿ ಬಂದಿದ್ದೀನಿ, ಅಂದರೆ ಲಾಸ್ಟಲ್ಲಿ ಬಂದಿದ್ದೀನಿ, ಇಲ್ಲಿ ಸೈಡಲ್ಲಿ ನಿಂತ್ಕೊಂಡಿದ್ದೀನಿ. ನೋಡೋಣ ಯಾವುದಾದ್ರೂ ಹೋರಿ ಬರ್ತಾವೇನೋ ಅಂತ ನೋಡ್ತಾ ಇದ್ದೀನಿ. ಅಂದರೆ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗೋದಿಲ್ಲ ಸರಿಯಾಗಿ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಅಲ್ವಾ, ಹಂಗಾಗಿ ಸರಿಯಾಗಿ ಕ್ಯಾಪ್ಚರ್ ಆಗೋದಿಲ್ಲ. ನೀವು ನೋಡ್ಬೋದು ಯಾವುದೋ ಹೋರಿ ಬಂತು ಅಂತ ಅನಿಸುತ್ತೆ. ತುಂಬ ನೋಡಿ ಯಾವುದೋ ಪಿ ಪಿ ಓರ್ ಕೂಡ ಹೋಯ್ತು ಇವಾಗ. ತುಂಬ ಪಿ ಪಿ ಓರ್ಗಳು ಬಂದಿದ್ವು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಪಿ ಪಿ ಓರ್ಗಳು ಬಂದಿದ್ವು ಇಲ್ಲಿ.
ಫ್ರೆಂಡ್ಸ್ ನೋಡಿ ಎಷ್ಟು ಹೋರಿಗಳು ನಿಂತಿದಾವೆ ಇಲ್ಲಿ, ಸಿಕ್ಕಾಪಟ್ಟೆ ಹೋರಿ ಬಂದಿದಾವೆ ಗುರು, ಒಂದು 500 ಮೇಲೆ ಹೋರಿ ಬಂದಿದಾವೆ.
ಮತ್ತು ಇನ್ನೊಂದು ಕೇಳೋದು ಮರೆತೆ, ಇಲ್ಲಿ ನಿಮ್ಮ ಹೋರಿಗಳು ಯಾವುದಾದ್ರೂ ಬಂದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಯಾವ ಊರಿಂದ ಬಂದಿತ್ತು, ಅದ್ರ ಹೆಸರೇನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ಹೋರಿ ಯಾವುದು ಮತ್ತು ಈ ಹೋರಿ ಹೆಸರೇನು, ಇವಾಗ ಈ ಹೋರಿ ಯಾವ ಊರಲ್ಲಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ನಿಮಗೆ ಕೊಡ್ತಾ ಇರೋ ಚಾಲೆಂಜು. ಕಮೆಂಟ್ ಬಾಕ್ಸ್ ಓಪನ್ ಇದೆ, ಪಟ ಪಟ ಕಮೆಂಟ್ನ ಹಾಕಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು 6 ಗಂಟೆ ಆಗಿದೆ ಫ್ರೆಂಡ್ಸ್. ಹಬ್ಬದಲ್ಲಿ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೋರಿಗಳು ಕೂಡಿದ್ವು. ಹೋರಿ ಮಾತ್ರ ಸಿಕ್ಕಾಪಟ್ಟೆ, ಮತ್ತು ಜನ ಮಾತ್ರ ಸಿಕ್ಕಾಪಟ್ಟೆ ಕೂಡಿದ್ರು. ವಿಡಿಯೋ ಮಾಡೋಕೆ ಸರಿಯಾಗಿ ಆಗಿರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಈ ಒಂದು ಬ್ಲಾಗು ಸರಿಯಾಗಿ ಬಂದಿಲ್ಲ ಅಂತ ಅನ್ಕೊಂತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಮತ್ತು ಯಾರೆಲ್ಲ ಹೋರಿ ಅಭಿಮಾನಿಗಳಿದ್ರೆ ಪಟ ಪಟ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಹೋರಿ ಕುಪ್ಟೂರ್ ಹಬ್ಬಕ್ಕೆ ಬಂದಿತ್ತಾ ಇಲ್ಲವೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹೋರಿ ನೇಮ್ ಮೆನ್ಷನ್ ಮಾಡಿ, ಯಾವ ಊರು ಅಂತ ಮೆನ್ಷನ್ ಮಾಡಿ. ಬಾಯ್, ಮತ್ತೆ ಸಿಗೋಣ.